ಈ ಒಂದು ಕಾರ್ಯಕ್ರಮ ಇಡೀ ವಿಶ್ವದಾದ್ಯಂತ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ, ಬಸವೇಶ್ವರರು ಬರೀ ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಇವರು ಇಡೀ ವಿಶ್ವಕ್ಕೆ ಸೀಮಿತ. ಇವತ್ತು ಬುದ್ಧ, ಬಸವೇಶ್ವರ, ಅಂಬೇಡ್ಕರ್ ಅಂತಂದ್ರೆ ಇವರ ಮೂರು ಜನರ ತತ್ವಗಳು ಕೂಡ ಒಂದೇ ರೀತಿಯಲ್ಲಿರುತ್ತೆ. ಯಾಕೆಂತ ಹೇಳಿದ್ರೆ, ಒಂದು ಜಾತ್ಯತೀತ ತತ್ವವನ್ನು ಇಟ್ಕೊಂಡು ಜಾತೀಯತೆಯನ್ನು ಹೋಗಲಾಡಿಸೋಕ್ಕೋಸ್ಕರ 12ನೇ ಶತಮಾನದಲ್ಲಿ ಅವ್ರು ಮಾಡಿದಂತ ಅವಿರತ ಹೋರಾಟ ಇನ್ನೂ ಕೂಡ ಶಾಶ್ವತವಾಗಿ ಉಳಿದಿದೆ. ಇವತ್ತು ಜಗತ್ತಲ್ಲಿ, ಇಡೀ ಜಗತ್ತಲ್ಲಿ ಬಸವಣ್ಣನವರ ಸ್ಮರಿಸ್ತಕ್ಕಂಥ, ಅವರ ತತ್ವಗಳನ್ನ, ಅವರ ಸಾರಗಳನ್ನ ಎತ್ತಿಡಿತಕ್ಕಂಥ ಒಂದು ದಿನಗಳು ಇನ್ನು ಮುಂದಿನ ದಿನಗಳಲ್ಲಿ ಹತ್ರ ಇಲ್ಲ. ಯಾಕೆಂತ ಹೇಳಿದ್ರೆ, ಬಸವಣ್ಣನವರ ತತ್ವಗಳೇನಾದ್ರೂ ಕೂಡ ಸಾಕಾರ ಆಯ್ತು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ಮನೋಭಾವನೆ ಬರುತ್ತೆ, ನಾವೆಲ್ಲರೂ ಕೂಡ ಜಾತ್ಯತೀತ ಅನ್ನುವಂಥ ಮನೋಭಾವನೆ ಬರುತ್ತೆ. ಅಂತ ಒಂದು ಜಾತ್ಯತೀತ ತತ್ವದ ಮೇಲೆ ಒಂದು ಬಸವ ತತ್ವವನ್ನ ವಚನ ಸಾಹಿತ್ಯದ ಮುಖಾಂತರ ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ವಚನಗಳನ್ನ ಕೊಡೋದ್ರ ಮುಖಾಂತರ ಜನರ ಜೀವನವನ್ನ ಬದಲಾವಣೆಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಂತ ಆ ಜಗಜ್ಯೋತಿ ಬಸವೇಶ್ವರರ ದಿನಾಚರಣೆಯನ್ನು ಇವತ್ತು ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಖುಷಿ ಕೊಟ್ಟಿದೆ. ಅದರಲ್ಲೂ ಕೂಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಚೇತನ್ ಕೃಷ್ಣ ಸರ್ ಅವರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಕೂಡ ಬಹಳಷ್ಟು ನಾನು ಗಮನಿಸಿದಂಗೆ ಇತ್ತೀಚೆಗೆ ಕಳೆದ ಹಿಂದಿನ ವರ್ಷಗಳನ್ನು ನೆನೆಸ್ಕೊಂಡ್ರೆ ಪ್ರತಿ ಸಾರಿ ಯಾವ್ದಾದ್ರು ಒಂದು ರಾಷ್ಟ್ರೀಯ ಹಬ್ಬಗಳ ದಿನ ಅವರ ಬಗ್ಗೆ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು, ಅರಿವು ಮೂಡಿಸ್ತಕ್ಕಂಥ ವಿಚಾರದಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲೇ ಮಳವಳ್ಳಿ ಕನ್ನಡ ಸಾಹಿತ್ಯ ಪರಿಷತ್ ಒಂದು ಉತ್ತಮ ಸ್ಥಿತಿಯಲ್ಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದ, ನಮ್ಗೆ ಗಮನಕ್ಕೆ ಬಂದ್ರೆ ನಮ್ಮ ಕೈಲಾದದ್ದು ಕೂಡ ಅಳಿಲು ಸೇವೆಯನ್ನ, ಈ ಒಂದು ಸಾಹಿತ್ಯವನ್ನ, ಸಾಹಿತ್ಯ ಪರಿಷತ್ತನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿಕ್ಕೆ ಮತ್ತೆ ಕನ್ನಡ ಸಾಹಿತ್ಯವನ್ನ ಇಡೀ ವಿಶ್ವಕ್ಕೆ ಕೊಂಡೊಯ್ಯಕ್ಕೆ ನಮ್ಮ ಕೈಲಾದಂತ ಸಹಾಯ ಸಹಕಾರವನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ಸಂದರ್ಭದಲ್ಲಿ ನಾಳೆ ನಮ್ಮ ಕಚೇರಿನಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮತ್ತೆ ಯೂನಿವರ್ಸಲ್ ಸೇವಾ ಟ್ರಸ್ಟ್ ಅಂತೇಳಿ ಆ ಟ್ರಸ್ಟ್ನ ಕಾರ್ಯದರ್ಶಿ ನಾನು. ಇತ್ತೀಚೆಗೆ ನಾವು ಒಂದು ಜನರ ಅನುಕೂಲಕ್ಕೋಸ್ಕರ ಅದೊಂದು ಟ್ರಸ್ಟ್ ಅನ್ನು ಮಾಡಿ ಸರ್ಕಾರಿ ಶಾಲೆಗಳ ಸಬಲೀಕರಣ, ಒಂದು ಮಳವಳ್ಳಿ ತಾಲೂಕಿನಲ್ಲಿ ಜಾನಪದವನ್ನ ಉತ್ತೇಜನ ಮಾಡ್ತಕ್ಕಂಥದ್ದು, ಅದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥದ್ದು, ಮತ್ತೆ ಕ್ರೀಡೆಯಲ್ಲಿ ಮಕ್ಕಳನ್ನ ಒಂದು ಉತ್ತಮ ರೀತಿಯಲ್ಲಿ ತರಬೇತಿ ಮಾಡುವಂತ ಒಂದು ಉದ್ದೇಶದಿಂದ ಈಗ ಯೂನಿವರ್ಸಲ್ ಸೇವಾ ಟ್ರಸ್ಟ್ ಲಾಂಚ್ ಆಗಿದೆ. ಅದ್ರ ಮುಖಾಂತರ ಈಗ ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ಕೂಡ ಸ್ಟಾರ್ಟ್ ಮಾಡಿದೀವಿ. ದಿನನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ನಾವು ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ನಮ್ಮ ಮಲ್ಲಿಕಾರ್ಜುನ ಸರ್ ಅವರ ಸಂಘಟನೆಗಳೊಂದಿಗೆ ನಾವು ಕೂಡ ಸೇರಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ತಾಲೂಕಿನ ಅಭಿವೃದ್ಧಿಗೆ, ಜನಗಳ ಅಭಿವೃದ್ಧಿಗೆ, ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ರೂಪಿಸೋಣ ಅಂತಕ್ಕಂಥ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಎಲ್ಲರೂ ಕೂಡ ಈ ಒಂದು ಮೇ 1 ಏನು ಶ್ರಮಿಕ ವರ್ಗದ ಜನರಿಗೋಸ್ಕರ, ನಾವು ಕಾರ್ಮಿಕರಿಗೋಸ್ಕರ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ ತಾಲೂಕು ಸಾಹಿತ್ಯ ಪರಿಷತ್ ಮತ್ತು ಯೂನಿವರ್ಸಲ್ ಸೇವಾ ಟ್ರಸ್ಟ್. ಅದಕ್ಕೆ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಸರ್ವ ರೀತಿಯಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ, ಇಷ್ಟು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲ.